AgriBrand YouTube ಚಾನಲ್ಗೆ ಸ್ವಾಗತ. ಎಲ್ಲ ರೈತರು ಏನು ಕೇಳ್ತಿದ್ರು ಅಂದ್ರೆ, ಹಿಂಗಾರು ಹಂಗಾಮು ಬೆಳೆ ಸರ್ವೆ ಯಾವಾಗ ಬರುತ್ತಾ, ಡಿಸೆಂಬರ್ ಆಯಿತು ಇನ್ನೂ ಬಂದಿಲ್ಲಲ್ಲ, ಯಾಕೆ ಬಂದಿಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬೆಳೆ ಹಿಂಗಾರು ಬೆಳೆ ಸ ಸಮೀಕ್ಷೆ ಯಾವಾಗ ಬರುತ್ತಾ ಅನ್ನೋ ಸಂಖ್ಯೆನೇ ಜಾಸ್ತಿ ಆಗಿತ್ತು. ಕಾರಣ ಇಷ್ಟೇ, ಏನಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ತೀವ್ರ ಬರ ಪೀಡಿತ ಪ್ರದೇಶ. ನಮ್ಮ ರಾಜ್ಯದ ಪ್ರ ಎಲ್ಲ ತಾಲೂಕುಗಳು ಸರ್ವೇ ಸಾಮಾನ್ಯ ಬರಪೀಡಿತ ಪ್ರದೇಶಗಳಾಗಿವೆ. ಆಮೇಲೆ ಹಿಂಗಾರು ಹಂಗಾಮು ಏನಾಗ್ಬಿಡ್ತು, ಅಲ್ಪ ಸ್ವಲ್ಪ ಕೆಲವೊಂದು ಅಕಾಲಿಕ ಮಳೆ ಮಳೆಗಳಿಂದ ಸ್ವಲ್ಪ ಮಳೆಗೆ ಏನು ಮಾಡಿದ್ರು, ಹಿಂಗಾರು ಬಿತ್ತನೆಯೂ ಮಾಡಿಬಿಟ್ರು. ಹಿಂಗೆ ಹಿಂಗಾರು ಬಿತ್ತನೆ ಮಾಡಿದ ನಂತರ ಅವರಿಗೆ ಬಂದಿದ್ದೇನೆಂದ್ರೆ, ನಮ್ಮ ಇನ್ನೇನು ಬಳಕ್ ಬೆಳೆ ಕಟಾವು ಬಂದೇ ಬಿಡುತ್ತೆ, ನಾವು ಬೆಳೆ ಸಮೀಕ್ಷೆ ಮಾಡಬೇಕು, ಯಾವಾಗ ಬರ್ತಾ ಯಾವಾಗ ಬರ್ತಾ ಅಂತ ಕಾಯ್ತಿದ್ರು. ಈಗ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹಿಂಗಾರು ಹಂಗಾಮು ಬೆಳೆ ಸಮೀಕ್ಷೆ ಬಿಟ್ಟಿದ್ದಾರೆ. ನಾವು ಅದು ಯಾವ ಥರ ನಾವು ಮೊಬೈಲ್ನಲ್ಲಿ ಮಾಡಬೇಕು ಅಂತ ನಾನೀಗ ನಿಮಗೆ ತೋರಿಸ್ತೆ ತಿಳಿಸ್ತಾ ಇದ್ದೀನಿ. ನಾವು ಮೊದಲಿಗೆ ಏನು ಮಾಡಬೇಕು, ಪ್ಲೇಸ್ಟೋರಿಗೆ ಹೋಗಬೇಕು. ಪ್ಲೇಸ್ಟೋರಿಗೆ ಹೋಗಿ ನಾವು ಅಲ್ಲಿ ಹಿಂಗಾರು ಬೆಳೆ ಸಮೀಕ್ಷೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಟೈಪ್ ಮಾಡಿದಾಗ ಅದು ಅಲ್ಲಿ ಕೆಳಗೆ ಗೋಚರ ಆಗುತ್ತೆ. ಅದು ಅದನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೋ ಮಾಡ್ಕೊಳ್ಳೋದು ನಾವು ಯಾಕಂದ್ರೆ ನಾವೇ ಕ ಇದನ್ನು ಕಲ್ತ್ಕೊಳ್ಳೋದು ಬೆಟ್ರ್. ಯಾಕಂದ್ರೆ ನಾವು ಮುಂದೊಂದು ದಿವಸ ಸರ್ಕಾರ ಎಲ್ಲ ಪಿ ಆರ್ಗಳನ್ನು ತೆಗೆಯುವ ಸಾಧ್ಯತೆಯೇ ಜಾಸ್ತಿ. ಯಾಕಂದ್ರೆ ಅವರು ಸರ್ಕಾರ ಏನು ಮಾಡುತ್ತೆ, ನಿಮ್ಮಲ್ಲ ನಿಮ್ಮ ಬೆಳೆ ನೀವು ಮಾಡಿಕೊಡ್ರಿ ಅಂತ ಬಿಡುವ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಮ್ಮ ಬೆಳೆ ಸಮೀಕ್ಷೆಯನ್ನು ನಾವೇ ಮಾಡಿಕೊಳ್ಳೋದು ಭಾಳ ಸ್ ಯಾಕಂದ್ರೆ ಅದು ನಿಖರತೆ ಇರುತ್ತೆ, ಯಾವುದೇ ಸಮಸ್ಯೆ ಇರೋಂಗಿಲ್ಲ, ಯಾವುದೇ ನಮಗೆ ಗೊಂದಲ ಆಗೋದಿಲ್ಲ. ಹೀಗಾಗಿ ನಾವು ಏನು ಮಾಡಬೇಕು, ನಮ್ಮ ಬೆಳೆ ಸಮೀಕ್ಷೆಯನ್ನು ನಾವೇ ಮಾಡ್ಕೊಳ್ಳೋದು ಭಾಳಷ್ಟು ಸೂಕ್ತ. ಈಗ ಓಪನ್ ಅಂತ ಬಂತು, ಓಪನ್ ಅಂತ ಮಾಡೋಣ. ಈಗ ರೈತರ ಬೆಳೆ ಸಮೀಕ್ಷೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನ್ನು ಇದು ಬರುತ್ತೆ. ಅದು ಒಂದಿಷ್ಟು ಕಂಡೀಷನ್, ಅಲ್ಲೇ ಎಲ್ಲ ಆ್ಯಪ್ಗಳು ಅಷ್ಟೇ, ಏನೇ ಆ್ಯಪ್ ಬರಲಿ ಅವು ಕಂಡೀಷನ್ ಕೇಳ್ತಾವೆ. ಆಮೇಲೆ ಇಲ್ಲಿ ಒಂದಿಷ್ಟು ಇದು ಮಾಡ್ತೆ, ಅವನ್ನೆಲ್ಲ ನಾವು ಏನು ಮಾಡೋಕೆ ಅಗ್ರಿ ಆ್ಯಂಡ್ ಡಿಸ್ಅಗ್ರಿ ಅಂತ ಇರುತ್ತೆ ಅವಕ್ಕೆ. ಆಮೇಲೆ ಇ ಕೆ ವೈ ಸಿ ಮೂಲಕ ದೃಢೀಕರಿಸ ಅಥವಾ ನಿಗಮಿಸ. ಈಗ ನಾವೆಲ್ಲ ಈ ಬೆಳೆ ಸರ್ವೆಗೆ ಹೊಂಟ್ರಿಂದ E K E K Y C means ನಮ್ಮ ಆಧಾರ್ ನಂಬರನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕೋಣ. ಅಲ್ಲಿ ಒಂದಿಷ್ಟು ನನ್ನ ಆಧಾರ್ ಮಾಹಿತಿ ಹಾಗೆ ಇತರ ಮಾಹಿತಿಗಳನ್ನು ಯು ಐ ಡಿ ಐ I ನೊಂದಿಗೆ ಇ ಕೆ ವೈ ಸಿ ಅಥವಾ ಹೌದು ಇಲ್ಲ ಅಂತ ಹೇಳುತ್ತೆ. ಅಲ್ಲಿ ಹೌದು ಅಂತ ನಾವು ಅಲ್ಲಿ ಕೊಡಬೇಕಾಗುತ್ತೆ. ಅಲ್ಲಿ ಒ ಟಿ ಪಿ ಜನ್ರೇಟ್ ಮಾಡಬೇಕಾಗುತ್ತೆ. ಒ ಟಿ ಪಿಗೆ ಬರುತ್ತೆ. ನಿಮ್ಮ ಆಧಾರ್ ನಂಬರನ್ನು ಸರಿಯಾಗಿ ಹಾಕ್ಕೊಂಡಿದ್ರಂದ್ರೆ ಅದು ಒ ಟಿ ಪಿ ನಿಮ್ಮ ಇದಕ್ಕೆ ಬರುತ್ತೆ.
ಅಲ್ಲಿ ಒ ಟಿ ಪಿ ಹಾಕ್ಕೊಂಡು ನೀವು ಸಬ್ಮಿಟ್ ಮಾಡಿದ್ರಂದ್ರೆ ನೋಡಿ, ನಾನೀಗ ತಪ್ಪು ಹಾಕಿದ್ದೀನಿ, ಹಂಗಾಗಿ ಅದು ನಾನು ಇನ್ನೊಮ್ಮೆ ನೋಂದಾಯಿಸ್ಕೊಳ್ಳಿ ಅಂತ ಬರುತ್ತೆ, ಇನ್ನೊಮ್ಮೆ ನೋಂದಾಯಿಸ್ಕೊಳ್ಳಿ ಅಂತ ಬರುತ್ತೆ. ಅವಾಗ ಮತ್ತೊಮ್ಮೆ ನಾವು ಏನು ಮಾಡಬೇಕಾಗುತ್ತೆ, ಒ ಟಿ ಪಿಯನ್ನು ತೊಗೋಬೇಕಾಗುತ್ತೆ. ಸರಿಯಾಗಿ ನೀವು ಒ ಟಿ ಪಿಯನ್ನು ಹಾಕ್ಕೊಂಡ್ರೆ ಆ್ಯಪ್ ಓಪನ್ ಆಗುತ್ತೆ. ಓಪನ್ ಆದಾಗ ನಾವು ಏನೋ ಏನೇನು ಕೇಳುತ್ತಂದ್ರೆ ಅಲ್ಲಿ ಕಂಡೀಷನ್ ಕೇಳುತ್ತೆ, ಅವಕ್ಕೆಲ್ಲಕ್ಕೆ ನಾವು ಓಕೆ ಮಾಡಬೇಕಾಗುತ್ತೆ. ಈಗ ಏನಾಗುತ್ತೆ, ಇಲ್ಲಿ ರೈತರ ಬೆಳೆ ಸಮೀಕ್ಷೆಗೆ ನಾವು ಬಂದ್ವಿ. ಬಂದ ನಂತರ ಆ್ಯಪ್ ಓಪನ್ ಆಗುತ್ತೆ. ಈಗ ಅಲ್ಲಿ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಅಂದ್ರೆ ನೀವು ಯಾವ ನಂಬರ್ಗೆ ನೀವು ಈ ಆ್ಯಪನ್ನು ಇದು ಮಾಡಿರ್ತೀರಿ ಅದೇ ಆ್ಯಪಿಗೆ ಹೋಗುತ್ತೆ. ಈಗ ನೋಡಿರಿ, ನಾನು ನನ್ನ ನಂಬರ್ ಹಾಕಿದರೆ ಇದು ಬೇರೆಯವರ ಇದರಲ್ಲಿ ನೋಂದಾಯಿಸ್ಕೊಂಡಿದೆ ಅಂತ ಬರುತ್ತೆ. ನಾವು ಎಷ್ಟು ಸರಿ ನಾವು ಹಾಕಿದರೂ ಇದೇ ನಂಬರ್ಗೆ ಫೋನ್ ಮಾಡಿ ಅಥವಾ ಅವ್ರ ತ ಮೆಸೇಜ್ ತೊಗೊಳ್ರಿ ಅಂತ ಹೇಳುತ್ತೆ. ಅದನ್ನು ನಾವು ನಾವು ಯಾವ ನಂಬರ್ಗೆ ಹಾಕೀವಿ ಅವ್ರನ್ನ ನಾವು ಕೇಳೋದು ಸೂಕ್ತ. ಈಗ ಒ ಟಿ ಪಿ ಬರುತ್ತೆ, ನಾವು ಒ ಟಿ ಪಿ ನಾಲ್ಕು ಅಂಕಿ ಒ ಟಿ ಪಿನ ನಾವು ಹಾಕ್ಕೋಬೇಕಾಗುತ್ತೆ. ಆದರೆ ನಾವು ಆ್ಯಪ್ ಓಪನ್ ಆಗುತ್ತೆ. ಮೂವತ್ತೆರಡು. ಈಗ ನಾವು ಈ ಥರ ಆ್ಯಪ್ಗೆ ನಾವು ಕಟ್ ಮಾಡ ಈ ಥರ ನಾವು ಅದು ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಅದು ಜೆ ಎಸ್ ಮ್ಯಾಪ್ ಡೌನ್ಲೋಡ್ ಆಗುತ್ತೆ. ಹೀಗೆ ಅನಿವೇ ಅನಿವೇ ಅವು ಏನು ಲೊಕೇಶನ್ ಹೀಗೆ ಈ ಥರ ಎಲ್ಲ ಅದು ತನ್ನ ಇದನ್ನು ಡೌನ್ಲೋಡ್ ಆಗುತ್ತೆ. ಜೊತೆಗೆ ನಮ್ಮ ಸರ್ವೆ ನಂಬರ್ ಕೂಡ ಡೌನ್ಲೋಡ್ ಆಗುತ್ತೆ. ಈಗ ನಾವು ಏನು ಮಾಡ್ಬೋದು, ಬೆಳೆ ಸರ್ವೆ ಮಾಡಲಿಕ್ಕೆ ರೆಡಿ ಆಗ್ಬೋದು. ಈ ಥರ ನಮ್ಮದು ಬಂತು. ಈಗ ನಾವು ಸರ್ವೆ ಈ ಬೆಳೆ ಸಮೀಕ್ಷೆ ವರದಿ ನೋಡ್ಬೋದು. ಅಲ್ಲಿ ಅಪ್ಲೋಡ್ ಯಾರ ಆಮೇಲೆ ಅಪ್ಲೋಡ್ ಮಾಡಿ ಅಂತ ಕೇಳ್ಬೋದು. ಮಾಹಿತಿ ಏನಾದರೂ ಇತ್ತಂದ್ರೆ ಮಾಹಿತಿಯನ್ನು ನವೀಕರಿಸಿ ಅಂತ ಫುಡ್ಸ್ ದತ್ತಾಂಶ ಇದೆ ಅಂತಂತ ಈ ಥರ ನಾವು ಅಲ್ಲಿ ನೋಡ್ಬೋದು. ಈ ಥರ ನಾವು ಸರ್ವೆ ನಂಬರ್ಗೆ ಹೋಗಿ ಸೇರಿಸ್ಬೋದು. ಇಲ್ಲ ಹಿಂತಿರುಗಿ ಇದ್ರಂದ್ರೆ ಸೇರಿಸಿ, ಇಲ್ಲಾಂದ್ರೆ ಹೊರಗಡೆ ಹೋಗಿ ಹೋಗಿ ನೀವು ಮತ್ತೆ ನಿಮ್ಮ ಹೊಲದಲ್ಲಿ ಹೋಗಿ ಬೆಳೆ ಸರ್ವೆ ಮಾಡಲು ಸನ್ನದ್ಧರಾಗಿ. ಏನೇನು ಹಾಕಬೇಕಪ್ಪ ಅಂತಂದ್ರೆ ಈ ಥರ ಆ್ಯಪ್ ಓಪನ್ ಆಗುತ್ತೆ ಸರ. ನೀವು ಈ ನಿಮ್ಮ ಹೆಸರಿದೆಯಲ್ಲ ಆ ಜಾಗನ ಈ ಥರ ಮುಟ್ಕೋಬೇಕು. ಈ ಥರ ಮುಟ್ಟಿದಾಗ ನಾವು ಬೆಳೆ ಸರ್ವೆ ಮಾಡೋಕೆ ಹೋಗ್ತೀವಿ. ಪ್ರತಿ ವರ್ಷವೂ ಒಂದು ವಿಶೇಷ ವಿಷಯ ಇದ್ದೇ ಇರುತ್ತೆ. ಈ ಸರಿ ನಾನು ನಿಮಗೊಂದು ವಿಶೇಷ ಹೇಳ್ತೀನಿ. ಅದು ಏನಂದ್ರೆ, ನೀವು ನಿಮ್ಮೆಲ್ಲ ಹೋಗಿ ನೀವೇ ಬೆಳೆ ಸರ್ವೆ ಮಾಡ್ಕೋಬೇಕು. ಬೆಳೆ ದಾಖಲಿಸಿ. ನಾನು ಈಗ ಎಷ್ಟು ದೂರ ಇದ್ದೀನಿ, ಹೀಗಾಗಿ ಬೆಳೆ ದಾಖಲೆ ಮಾಡೋಕ್ಕಾಗಲ್ಲ. ನಾವು ಹೊಲ್ದಾಗ ಹೋಗಿ ನಾವು ಬೆಳೆ ದಾಖಲೆ ಮಾಡಬೇಕು. ಅದನ್ನು ನಾನು ಮುಂದೆ ಅದನ್ನು ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ನಾನು ಯಾವಾಗಲೂ ಒಂದು ವಿಶೇಷ ವಿಶೇಷ ವಿಡಿಯೋಗಳನ್ನು ನಾನು ನಿಮಗೆ ಸಭೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ. ನಿಮಗೆಲ್ಲ ಧನ್ಯವಾದಗಳು. ಇವತ್ತು ನಾನು ವಿಶೇಷ ಏನಪ್ಪ ಅಂತಂದ್ರೆ, ಈ ಹಿಂಗಾರು ಬೆಳೆ ಹಂಗಾಮನ ಸಮೀಕ್ಷೆ ಆ್ಯಪ್ ಬಿಡುಗಡೆ ಮಾಡಿದ್ದೆ ನಮ್ಮ ಘನ ಸರ್ಕಾರ. ಇದನ್ನು ನಾವೇ ಸರ್ವೆ ಮಾಡ್ಕೋಬೇಕು. ಆದ್ರೆ ಇದು ಎಷ್ಟು ಪ್ರತಿ ವರ್ಷದಂತೆ ಈ ವರ್ಷ ಇಲ್ಲ. ಮೊದಲಿಗೆ ಏನು ಮಾಡಿಬಿಟ್ಟಿದ್ರು, ಇದನ್ನು ಮದ ಒಂದು ಹತ್ತು ಒಂದು ಸರ್ವೆ ನಂಬರ್ನಲ್ಲಿ ನಿಂತಾಗ ಅದು ಎಲ್ಲ ಬೆಳೆಗಳನ್ನು ಅಂದರೆ ಈಗ ಒಂದು ಯಾವುದೋ ಒಂದು ಎಕ್ಸಾಂಪಲ್ ಸರ್ವೆ ನಂಬರ್ ಒಂದು, ಒಂದರಲ್ಲಿ ಸುಮಾರು ಹತ್ತು ಜನ ರೈತರಂದ್ರೆ ಹತ್ತು ರೈತರ ಹೊಲ ಯಾವ್ದಾರ ಒಂದು ಹೊಲ ನಿಂತು ತೆಗೆದ್ರೆ ಹತ್ತು ಹೊಲದ ಫೋಟೋಸ್ ಬರ್ತಿದ್ವು, ಅಂದ್ರೆ ಲೊಕೇಶನ್ ತೊಗೊಂಡ್ಬಿಡ್ತಿತ್ತು. ಬಟ್ ಈ ಸರಿ ಆ ಥರ ಇಲ್ಲ. ಏನು ವಿಶೇಷ ಅಂದರೆ ಈ ಸರಿ ನಿಮ್ಮ ನಿಮ್ಮ ಸರ್ವೆ ನಂಬರ್ನಲ್ಲಿ ಹೋಗಿ ನಿಮ್ಮ ಪ್ಲಾಟ್ನಲ್ಲಿ ಮಾತ್ರ ನಿಂತ್ರೆ ಬರ್ತಂದ್ರೆ ನಿಮ್ಮ ಸರ್ವೆ ನಂಬರ್ ಒಂದು ಐತಿ, ಆದ್ರೆ ಬಾರ್ ಒಂದು, ಬಾರ್ ಎರಡು, ಬಾರ್ ಮೂರು, ನಾಲ್ಕು ಹಿಂಗೆ ಇರುತ್ತೆ. ಅದರಲ್ಲಿ ನೀವು ಯಾವುದೋ ನಾಲ್ಕರ ನಿಂತರೂ ಅಲ್ಲಿ ಹೋಗಿ ಬೆಳೆ ಸಮೀಕ್ಷೆ ಮಾಡ್ಕೋಬೋದಿತ್ತು, ಬಾರ್ ಎರಡರಲ್ಲಿ ಯಾವ್ದಾರು ಮಾಡ್ಕೋಬೋದಿತ್ತು. ಆದರೆ ಈ ಸರಿ ಯಾವುದೇ ನೀವು ಬೇರೆ ಪ್ಲಾಟ್ನಲ್ಲಿ ನಿಂತು ಮಾಡ್ಕೊಳಕ್ಕಾಗಲ್ಲ. ಇದನ್ನು ನೀವೇ ನಿಮ್ಮ ವಾ ನಿಮ್ಮ ಸರ್ವೆ ನಂಬರಿನ ಯಾವುದೈತಿ ಅದರಲ್ಲೇ ನಿಂತ್ಕೊಂಡು ಅದು ನಿಮ್ಮದು ಯಾವುದು ಪ್ಲಾಟ್ ಐತಿ ಅದೇ ಪ್ಲಾಟ್ ನಿಂತು ಮಾತ್ರ ಬೆಳೆ ಸರ್ವೆ ಮಾಡ್ಕೊಳಕ್ಕೆ ಬರುತ್ತೆ. ನಿಮ್ಗಂತಂತ ಅಷ್ಟೆಲ್ಲ ರೈತರೇ, ನಾವು ರೈತರು ನಮಗಿದು ಅಂತಂತಲ್ಲ. ಈ ಪಿ ಆರ್ಗಳು ಅಂದ್ರೆ ಖಾಸಗಿ ಸಮೀಕ್ಷೆ ಮಾಡುವಂಥ ವ್ಯಕ್ತಿಯ ಮೊ ಸರ್ಕಾರ ಬಿಡುಗಡೆ ಮಾಡಿದ ಆ್ಯಪ್ ಕೂಡ ಅದೇ ಥರನೇ. ಈಗ ಐನೂರ ಮೂವತ್ತ್ನಾಲ್ಕು ಸರ್ವೆ ನಂಬರು, ಐನೂರ ಐವತ್ತೈದು, ಎರಡು ಮೂರು ನಾಲ್ಕು ಎರಡು ಅಂತ ಹೀಗೆಲ್ಲ ಇರುತ್ತೆ. ಆ ಸರ್ವೆ ನಂಬರ್ನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನ ರೈತರು ಇರ್ತಾರೆ. ಎಲ್ಲ ಬಾರ್ ಒಂದು, ಬಾರ್ ಎರಡು, ಬಾರ್ ಮೂರು. ಅವಾಗ ಹದಿನೈದು ಸರ್ವೆ ನಂಬರ್ನ ಬೆ ಒಂದೇ ಹತ್ರ ನಿಂತ್ರೆ ಹದಿನೈದು ಸರ್ವೆ ನಂಬರ್ಗಳು ನಾವು ಇವು ಬೆಳೆ ಸಮೀಕ್ಷೆ ಮಾಡ್ಕೊಂಬಿಡು ಒಂದೇ ಹತ್ರ ನಿಂತ್ಕೊಂಡು. ಆದರೆ ಈ ಸರಿ ಆ ಥರ ಇಲ್ಲ. ಆಯಾ ಸಮೀಕ್ಷೆ ಮಾಡ್ಬೇಕಂದ್ರೆ ಆಯಾ ರೈತನ ತೋಟಕ್ಕೆ ಹೋದ್ರೆ ಮಾತ್ರ ಬೆಳೆ ಸಮೀಕ್ಷೆ ಮಾಡಕ್ಕೆ ಬರುತ್ತೆ. ಇದೊಂದು ನೀವು ಒಂದು ವಿಶೇಷ. ಈ ಸರಿ ಭಾರಿ ಇದನ್ನು ಮಾಡ್ಯಾರ. ನೀವು ಅದನ್ನು ಈ ಕಡೆ ಗಮನ ಕೊಡಲೇಬೇಕು. ಆಮೇಲೆ ಸೀರಿಯಸ್ಸಾಗಿ ನಿಮ್ಮ ಹೊಲ್ದಾಗ ನೀವೇ ಬೆಳೆ ಸಮೀಕ್ಷೆ ಮಾಡ್ಕೊಳ್ಳೋದು ಭಾಳ ಸೂಕ್ತ.